ನಾನಿವತ್ತು ಲಂಡನಲ್ಲಿದ್ದೀನಿ. ಲಂಡನಲ್ಲಿ ಇವತ್ತು ನನಗೆ ರಾಯರ ಮಠ ಇಲ್ಲಿದೆ ಅಂತ ಹೇಳ್ಬಿಟ್ಟು ಭಾಳ ಆಶ್ಚರ್ಯ ಆಯಿತು. ಇವತ್ತು ನಂದು ಪಾಡ್ಕ್ಯಾಸ್ಟ್ ಮಾಡಿದ್ರು. ಇಲ್ಲಿ ರಾಯರ ಮಠ ಭಾಳ ದೊಡ್ಡದಾಗೇ ಇದೆ ಹಾಲು. ಇದು ನಾನು ಕೇಳ್ಪಟ್ಟೆ ಇಲ್ಲಿ 100 ಕಚೇರಿ ಆಗಿದೆ ಇದುವರೆಗೂ ಅಂತ. ಇದು ಮ್ಯೂಸಿಷಿಯನ್ಸ್ಗೂ ಒಂದು ಭಾಳ, ರಾಯರು ಬಂದು ಇಲ್ಲಿ ಲಂಡನಲ್ಲಿ ಕೂತ್ಕೊಂಡು ಸಂಗೀತ ಎಲ್ಲ ಇದು ಮಾಡಿಕೊಂಡು ಇಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಸಂತೋಷ. ನೀವೆಲ್ಲರೂ ಬನ್ನಿ, ಲಂಡನ್ಗೆ ಯಾರು ಬರ್ತೀರೋ ಯಾರೂ ಬಿಡದೇನೆ ಬಂದು ರಾಯರ ಮಠಕ್ಕೆ ವಿಸಿಟ್ ಮಾಡಿ. ಸೊ ನಾವು ಜಾಸ್ತಿ ಜಾಸ್ತಿ ಜನ ಬಂದಷ್ಟು ನಮಗೆ ಇದು ನಡ್ಸೋಕ್ಕೆ ಇಲ್ಲಿ ಅವ್ರಿಗೆ ಭಾಳ ಈಸಿ ಆಗುತ್ತೆ. ಆಮೇಲೆ ಪಾಪ್ಯುಲಾರಿಟಿ ಆಗುತ್ತೆ, ಆಮೇಲೆ ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ಬರಬೇಕು ಗೊತ್ತೇ ಇರಲ್ಲ ಇದು ಈ ಥರ ಇದೆ ಇಲ್ಲಿ ರಾಯರ ಮಠ ಅಂತ. ಸೊ ನಂಗನ್ಸುತ್ತೆ ಇದೊಂದು ಅದ್ಭುತ ಸಾಧನೆ ಶ್ರೀಹರಿ ಅವರು ಮತ್ತು ಅವರ ಗ್ರೂಪ್ನವರೆಲ್ಲ ಸೇರಿ ಮಾಡಿರೋದು. ಇದೊಂದು ದೊಡ್ಡ ಅದ್ಭುತ ಸಾಧನೆ ಅನಿಸುತ್ತೆ. ಸೊ ಖಂಡಿತ ಇಲ್ಲಿ ಆಲ್ರೆಡಿ ಬೇಕಾದಷ್ಟು ಜನ ಸಂಗೀತಗಾರಗಳು ಬಂದು ನುಡಿಸಿದ್ದಾರೆ. ನೆಕ್ಸ್ಟು ನಾನು ಬಂದು ವೀಣೆ ನುಡ್ಸೋಣ ಅಂತಿದ್ದೀನಿ. ಸೊ ನಾನು ಇನ್ಮೇಲಿಂದ ಸಂಗೀತಗಾರಗಳನ್ನು ಇಲ್ಲಿ ಕಳಿಸ್ತಾ ಇರ್ತೀನಿ. ಸೊ ಈ ಮಠಕ್ಕೆ ಜಾಸ್ತಿ ಜನ ಬಂದು ನಾವು ಎಲ್ಲರೂ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದಿರೋದನ್ನು ಬಂದು ವೆಲ್ಕಮಿಂಗ್ ಮಾಡೋಣ.